ಲೋಕಸಭಾ ಚುನಾವಣೆಗೆ ದಿನಾಂಕ ಫಿಕ್ಸ್ ಆಗಿದೆ. ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಿನ ಟ್ರೆಂಡ್ ಏನಿದೆ, ಅಲ್ಲಿನ ಘಟಾನುಘಟಿ ನಾಯಕರು ಏನ್ ಹೇಳ್ತಾರೆ, ಯಾರ ಬಲಾಬಲ ಏನಿದೆ ಅನ್ನೋದನ್ನ ಹೇಳ್ತೀವಿ ಇಂದಿನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ. ಈಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಚಿತ್ರಣ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಕರಾವಳಿ ಭಾಗದ ಲೋಕಸಭಾ ಕ್ಷೇತ್ರ ಇದು. ಅಲ್ಲಿ ಬಿಜೆಪಿಲಿ ಯಾರು ನಿಂತರು ಗೆಲ್ತಾರೆ ಅನ್ನುವಂತಹ ಒಂದು ಸನ್ನಿವೇಶ ಸೃಷ್ಟಿ ಮಾಡಿದಂಥವ್ರು ಅನಂತಕುಮಾರ್ ಹೆಗಡೆ ಅವರು. ಆದ್ರೆ ಇವತ್ತಿನ ಪರಿಸ್ಥಿತಿ ಅದೇ ರೀತಿಯಾಗಿದೆಯಾ? ಉತ್ತರ ಕನ್ನಡ ಲೋಕಸಭಾ ಮಹಾಸಮರದಲ್ಲಿ ತಂತ್ರ ಪ್ರತಿತಂತ್ರ ಯಾವ ರೀತಿಯಾಗಿದೆ? ಈಗ ನಿನ್ನೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರು ಘೋಷಣೆ ಆಗುವ ಮುಖಾಂತರ ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷದಿಂದ ಕೂಡ ಟಿಕೆಟ್ ಅನೌನ್ಸ್ ಆಯಿತು. ಕಾಗೇರಿಗೆ ಈಗ ಟಿಕೆಟ್ ಕೊಡಲಾಗಿದೆ. ಹೆಗಡೆಗೆ ಮಿಸ್ ಆಗಿರುವಂತ ಕಾರಣಕ್ಕೋಸ್ಕರ ಅವರು ಏನಾದರೂ ನ್ಯೂಟ್ರಲ್ ಆದ್ರೆ ಅಥವಾ ತಟಸ್ಥರಾಗಿದ್ದೇ ಆದಲ್ಲಿ ಬಿಜೆಪಿ ಗೆಲುವಿಗೆ ಎಷ್ಟು ಮಟ್ಟಿಗೆ ಮೈನಸ್ ಆಗುತ್ತೆ ಅನ್ನುವಂಥದ್ದೇ ಪ್ರಶ್ನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸೇರಿದಂತೆ ಇನ್ನು ಕೆಲವರು. ನೋಡೋಣ.
ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರಕ್ಕೆ ಕಿತ್ತೂರು ಖಾನಾಪುರ ಒಳಗೊಂಡಂತೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ನಮ್ಮ ಪಕ್ಷದ ವರಿಷ್ಠರು ಘೋಷಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ, ಅಮಿತ್ ಶಾಜಿಯವರನ್ನು ಒಳಗೊಂಡಂತೆ ಎಲ್ಲ ಹಿರಿಯ ನಾಯಕರಿಗೆ, ವರಿಷ್ಠರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೀನಿ, ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ನಾನು ಅವರ ವಿಶ್ವಾಸ ಬೆಂಬಲದಿಂದ ಮುಂದೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಬೇಕಾದಂತಹ ಸಲಹೆ ಸೂಚನೆಯನ್ನು ಪಡೆದು ಈ ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರವನ್ನು ಅಭಿವೃದ್ಧಿಯ ಪಥದಲ್ಲಿ ಮುಂದೆ ತೆಗೆದುಕೊಂಡು ಹೋಗ್ತಾ
ಬಗ್ಗೆ ಮಾತಾಡ್ತಾ ಹೋಗೋಣ. ಮಧು, ಇಲ್ಲಿ ಪ್ರಮುಖವಾಗಿ 6 ಬಾರಿ ಗೆದ್ದಿದ್ದಂಥವ್ರು, ಒಮ್ಮೆ ಸೋತಿದ್ರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು. ಇವತ್ತು ಬಿಜೆಪಿ ಅಷ್ಟೊಂದು ಪ್ರಬಲವಾಗಿದೆ, ಸುಸ್ಥಿತಿಯಲ್ಲಿದೆ, ಯಾರಾದ್ರೂ ಬೇಕಿದ್ರೆ ನಿಂತ್ಕೊಂಡ್ರೆ ಗೆಲ್ಲುವಂತ ಚಾನ್ಸಸ್ ಇದೆ ಅನ್ನುವಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿರುವಂತವ್ರು ಅನಂತಕುಮಾರ್ ಹೆಗಡೆ ಅವರು. Because Modi ಅಲ್ಲೇ ಬರ್ಲಿಕ್ಕೂ ಮುಂಚೆನೆ ತಾನೇನು ಅನ್ನುವಂಥದ್ದನ್ನ ಪ್ರೂವ್ ಮಾಡಿದಂಥವ್ರು. ಇವತ್ತು ಅವರ ಸರ್ವೆಯಲ್ಲಿ ಆಲ್ಮೋಸ್ಟ್ ಎಲ್ಲಾ ಬಾರಿನೂ ಕೂಡ ಅನಂತಕುಮಾರ್ ಹೆಗಡೆಗೆ ಹೆಸರೇ ಬರ್ತಾ ಇದ್ದಂಥ ಕಾರಣಕ್ಕೋಸ್ಕರ ಇಷ್ಟೊಂದು ಕಗ್ಗಂಟಾಗಿತ್ತು. ಈಗ ಕಾಗೇರಿ ಅವರನ್ನ ಆಯ್ಕೆ ಮಾಡಿರುವಂಥದ್ದು ಎಷ್ಟು ಮಟ್ಟಿಗೆ ಪ್ಲಸ್ ಆಗ್ಬೋದು ಅಥವಾ ಮೈನಸ್ ಆಗ್ಬೋದು? ಹೆಗಡೆ ಅವರ ನಿರ್ಣಯ ಅಥವಾ ತೀರ್ಮಾನ ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಅನ್ಸುತ್ತೆ ಈ ಕ್ಷೇತ್ರದಲ್ಲಿ?
ಪೃಥ್ವಿ, ನೀವು ಹೇಳಿದಂತೆ ಮೋದಿ ಅವರಿಗೆ ಹೇಗೆ ರಾಷ್ಟ್ರವ್ಯಾಪಿ ವರ್ಚಸ್ಸಿದೆಯೋ, ಲೋಕಲ್ ಆಗಿ ಅನಂತಕುಮಾರ್ ಹೆಗಡೆ ಅವರು ಅಂದರೆ ಪಕ್ಷ ಮತ್ತು ಸಂಘಟನೆ ಅದನ್ನು ಮೀರಿ ವೈಯಕ್ತಿಕವಾಗಿ ಅಭಿಮಾನಿ ವರ್ಗವನ್ನು ಇಟ್ಕೊಂಡಿದ್ದಂಥವ್ರು. ಯಾಕಂದರೆ ಅವ್ರಿಗಿದ್ದಂಥ ಆ ನಿಲುವಿನ ಸ್ಪಷ್ಟತೆ ಅದು ಅಫ್ಕೋರ್ಸ್ ಪ್ರತಿಪಕ್ಷಗಳಿಗೆ ಅಥವಾ ಪ್ರತಿಪಕ್ಷ ನಾಯಕರಿಗೆ ಖಂಡನೀಯ. ಆದರೆ ಅವರ ಅನುಯಾಯಿಗಳು ಅಥವಾ ಅವರ ಬೆಂಬಲಿಗರಿಗೆ ಬೇಕಿರುವಂಥ ಒಂದು ವಿಚಾರಧಾರೆಯನ್ನು ಅವರು ಕೇಟರಿಂಗ್ ಮಾಡ್ತಾ ಇದ್ರು. ಆ ಕಾರಣಕ್ಕೆ 3 ದಶಕಗಳ ಕಾಲ ಹಿಡಿತವನ್ನು ಇಟ್ಕೊಳ್ಳುವಂಥದ್ದು ಮತ್ತು ಈಗ ಆಗಿರುವಂಥ ಸುಮಾರು 4ರಿಂದ 5 ಸರ್ವೆಗಳಲ್ಲಿ ಅವರ ಹೆಸರೇ, ಅವರನ್ನ ಟಿಕೆಟನ್ನು ಸ್ಕಿಪ್ ಮಾಡಬೇಕು ಅವರಿಗೆ ಅಂತ ಎಷ್ಟೆಲ್ಲ ಚರ್ಚೆಗಳು, ಎಷ್ಟೋ ಸುತ್ತಿನ ಎಷ್ಟೋ ಸಲದ ಚರ್ಚೆಗಳಾದರೂ ಕೂಡ ಅದೆಲ್ಲದರಲ್ಲೂ ಕೂಡ ಪ್ರಮುಖವಾಗಿ ಕಾಣ್ತಾ ಇದ್ದಿದ್ದು ಸರ್ವೇನಲ್ಲಿ ಅವರ ಹೆಸರೇ ಅಂತಿಮವಾಗಿ ಗೆಲುವಿಗೆ ಪೂರಕವಾಗಿ ಬರ್ತಾ ಇದ್ದಿದ್ದು. ಆದರೂ ಕೂಡ ಕಳೆದ ಇತ್ತೀಚೆಗೆ ಕೊಟ್ಟಂತ ಒಂದು ಹೇಳಿಕೆ ಏನಿದೆ ಸಂವಿಧಾನದ ವಿಚಾರವಾಗಿ, ಅದು ಕಾಂಟೆಕ್ಸ್ಚುಯಲ್ ರೆಫರೆನ್ಸ್ ಏನೇ ಇದ್ರೂ ಕೂಡ ಕಾಂಗ್ರೆಸ್ನ ತಿದ್ದುಪಡಿ ತಪ್ಪುಗಳನ್ನ ತಿದ್ದುಪಡಿ ಮಾಡ್ತೀವಿ ಅಂತ, ಆದರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಬಂದಂಥ ಸಂದರ್ಭದಲ್ಲಿ ಭಾವನಾತ್ಮಕವಾಗಿ ಪಡ್ಕೊಳ್ಳುವಂಥ ವಿಚಾರಧಾರೆಗಳೇ ಬೇರೆ ಮತ್ತು ಅದರ ಇಂಪ್ಯಾಕ್ಟ್ ಆಗುವಂಥ ವಿಚಾರಧಾರೆಗಳೇ ಬೇರೆ. ಮತ್ತು ಅವರು ಈ ಹಿಂದೆ ಕೂಡ ಏನು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ನೀರಿಲ್ಲದ ಬಾವಿ ಹೀಗೆ ಹಲವಾರು ಹೇಳಿಕೆಗಳನ್ನು ಕೊಟ್ಟು ಎಡವಟ್ಟುಗಳನ್ನು ಮಾಡ್ಕೊಂಡಿದ್ರು. ಆದರೂ ಕೂಡ ಉತ್ತರ ಕರ್ನಾಟಕಕ್ಕೆ ಇನ್ನಿವಿಟಬಲ್, ಕಾಂಟ್ ಇಗ್ನೋರ್ ಅನ್ನೋಂಥ ಪರಿಸ್ಥಿತಿ ಇದ್ರು ಕೂಡ ಇವಾಗ ಅಚ್ಚರಿ ಏನಲ್ಲ, ಅವ್ರ ಹೆಸರು ಕೂಡ ಇತ್ತು, ಕಾಗೇರಿ ಅವರು ಬಂದಿದ್ದಾರೆ. ಆದರೆ ಶಿರಸಿಯಲ್ಲಿ ಅಭಿವೃದ್ಧಿ ವಿಚಾರಗಳು ಮತ್ತು ಸಂಘಟನೆಯ ಕೊರತೆ ಮತ್ತು ಆ ಒಂದು ವಯಸ್ಸಿನ ಚರಿಷ್ಮಾ ಅಥವಾ ಆ ಒಂದು ಅಲ್ಲಿನ ಮತದಾರರಿಗೆ ಬೇಕಿರುವಂಥ ಕೋರ್ ವೋಟರ್ಸ್ ಏನಿದ್ದಾರೆ ಬಿಜೆಪಿ ಅಲ್ಲಿಗೆ ಬೇಕಿರುವಂಥ ಒಂದು ಅಗ್ರೆಷನ್ ಇಲ್ಲದೇ ಇರುವಂಥ ಏನು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಒಂದು ಕಡೆ, ಮತ್ತೊಂದು ಕಡೆ 5 ಕಾಂಗ್ರೆಸ್ ಇದೆ, 3 ಬಿಜೆಪಿ ಇದೆ, ಮರಾಠ ಮತಗಳು ಕೂಡ 1,70,000 ಇದೆ. ಓಕೆ, ಇವ್ರಿಗಾದ್ರೆ ಕಾಗೇರಿ ಅವ್ರಿಗಾದ್ರೆ 1,70,000 ಏನು ಬ್ರಾಹ್ಮಣ ಮತಗಳಿವೆ, ಅದರಲ್ಲೂ ಕೂಡ ಹವ್ಯಕ ಮತಗಳಿವೆ, ಅವೆಲ್ಲ ಕೂಡ ಕನ್ಸಾಲಿಡೇಟ್ ಆಗುತ್ತೆ ಅಂದ್ರೂ ಕೂಡ ಕಾಂಗ್ರೆಸ್ ಲೆಕ್ಕಾಚಾರಗಳು 1,70,000 ಮರಾಠ ಮತಗಳು, ಅಹಿಂದ ಮತಗಳು, ಲಿಂಗಾಯತ ಮತಗಳನ್ನು ಕೂಡ ಡಿವೈಡ್ ಮಾಡ್ತೇವೆ ಅಂತ ಅಂಜಲಿ ನಿಂಬಾಳ್ಕರ್ ಅವರ ಹೆಸರನ್ನ ಏನು ಮುನ್ನೆಲೆಗೆ ತರಲಾಗಿದೆ.
ಓಕೆ,
ಆ ಒಂದು ಗ್ಯಾರಂಟಿಯ ಯೋಜನೆಗಳು ಮತ್ತು ಈ ಸಲ ಉತ್ತರ ಕನ್ನಡದಲ್ಲೂ ಕೂಡ ಬಂದಿರುವಂಥ ಜಾತಿಯ ಅಸ್ಮಿತೆ, ದಕ್ಷಿಣ ಕನ್ನಡ ಉತ್ತರ ಕನ್ನಡ ಹಿಂದುತ್ವದ ಪ್ರಬಲ ಕ್ಷೇತ್ರಗಳು, ಬಿಜೆಪಿಗೆ ಗ್ಯಾರಂಟಿ ಕ್ಷೇತ್ರಗಳು ಅಂತಿದ್ರೂ ಕೂಡ ಉತ್ತರ ಕನ್ನಡದಲ್ಲಿ ಈ ಸಲ ವಿಧಾನಸಭಾ ಚುನಾವಣೆಯಲ್ಲಿ ಆಗಿರುವಂಥ ಜಾತಿ ಅಸ್ಮಿತೆ ಏನಾದರೂ ರಿಫ್ಲೆಕ್ಟ್ ಆದರೆ ಲೋಕಸಭಾ ಚುನಾವಣೆಯಲ್ಲಿ ಮತ್ತು ಮೈನಸ್ ಅನಂತಕುಮಾರ್ ಹೆಗಡೆ ಅವರು ಕಾಂಗ್ರೆಸ್ಗೆ ಖಂಡಿತ ಅವಕಾಶ ಕಾಣಿಸ್ತಾ ಇದೆ. ಅದನ್ನ ಯಾವ ರೀತಿ ಬಿಜೆಪಿ ಕೋಪ್ ಅಪ್ ಮಾಡ್ಕೊಳ್ಳುತ್ತೆ, ಯಾಕೆಂದ್ರೆ 5ರ ಜೊತೆಗೆ 6ನೇವರು ಏನು ಹೆಬ್ಬಾರ್ ಕೂಡ ಏನು ಕಾಂಗ್ರೆಸ್ ಜೊತೆ ಸಖ್ಯನಲ್ಲಿರೋದ್ರಿಂದ ಯಾವ ರೀತಿ ಮ್ಯಾನೇಜ್ ಮಾಡ್ಕೊಳ್ಳುತ್ತೆ ಅನ್ನೋ ಕುತೂಹಲ ಇದ್ದೇ ಇದೆ.
ಹೌದು.
ಮೋದಿಯವರ ವರ್ಚಸ್ಸು, ಅವರ ಹೆಸರು, ನಾಮಬಲ, ಸಂಘಟನೆ, RSS ನಾಯಕರುಗಳ ಮತ್ತು ಕಾರ್ಯಕರ್ತರ ಒಂದು ಕೆಲಸಗಳು ಇವಷ್ಟೇ ಅಲ್ಲಿ ಏನು ಮತವನ್ನು ಕನ್ವರ್ಟ್ ಮಾಡುತ್ತಾ ಫಲಿತಾಂಶವಾಗಿ ಅಂತ ನೋಡಬೇಕು.
ಓಕೆ ಗುಡಿಲಿ, ಅದೇ ಈಗ ಒಂದು ಪ್ಲಸ್ ಅಂದ್ರೆ 2023ರ ಅಂದ್ರೆ ವಿಧಾನಸಭೆ ಎಲೆಕ್ಷನ್ ಪರಿಗಣಿಸೋದಾದ್ರೆ ಕಾಂಗ್ರೆಸ್ ಮೇಲುಗೈ ಇದೆ. ಆದ್ರೆ ಇದಕ್ಕಿನ್ನ ಮತ್ತೊಂದು ಅವಕಾಶ ಇಲ್ಲ ಅಂತ ಕಾಣಿಸುತ್ತೆ ತನ್ನನ್ನು ತಾನು ಕಾಂಗ್ರೆಸ್ ಪ್ರೂವ್ ಮಾಡ್ಕೊಳ್ಳುವಂತ ನಿಟ್ಟಲ್ಲಿ. ಈಗ ಕಾಗೇರಿ ಅವರಿಗೆ ಟಿಕೆಟ್ ಕೊಡ್ಲಾಗಿರುವಂತ ಹಿನ್ನೆಲೆಯನ್ನ ಗಮನಿಸೋದಾದ್ರೆ ವಿಧಾನಸಭೆಯಲ್ಲೇ ಸೋತಂತದ್ದು, ತುಂಬಾ ಬಲಿಷ್ಠವಾಗಿದ್ದಂಥ ಕ್ಷೇತ್ರ ಭದ್ರಕೋಟೆ ಬಿಜೆಪಿಯದ್ದು, ಹಂಗಿದ್ದು ಸೋತಂತ ವ್ಯಕ್ತಿಯನ್ನ ಲೋಕಸಭೆಗೆ ನಿಲ್ಲಿಸ್ಬಿಟ್ಟು ಏನ್ ಹೇಳಿ ಕೊಟ್ಟಿದ್ದೀರಾ ಅನ್ನುವಂಥ ಪ್ರಶ್ನೆನೂ ಬಿಜೆಪಿ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಏನ್ ಹೇಳ್ಬೇಕು ಇದಕ್ಕೆ?
ಖಂಡಿತವಾಗಿ ಈಗ ಪೃಥ್ವಿ, ಎರಡೂ ವಿಚಾರಗಳನ್ನ ನಾವು ವಿಭಿನ್ನವಾಗಿ ಗಮನಿಸೋದಾದ್ರೆ ಒಂದು ಕಡೆ ಅಂಜಲಿ ನಿಂಬಾಳ್ಕರ್ ಅವರ ವಿಷಯಕ್ಕೆ ಬಂದಂತ ಸಂದರ್ಭ ಇರ್ಬೋದು, ಅಥವಾ ಇನ್ನೊಂದು ಕಡೆಯಿಂದ ಇಲ್ಲಿ ಕಾಗೇರಿಯವರ ವಿಚಾರಕ್ಕೆ ಬಂದಾಗ, ಅಂಜಲಿ ಅವರ ವಿಚಾರಕ್ಕೆ ಬಂದಾಗ ಸಾಕಷ್ಟು ವೈರುಧ್ಯಗಳು ಕಂಡು ಬರ್ತವೆ. ಹೊರಗಡೆಯಿಂದ ಬಂದಿದ್ದಾರೆ, ಇಲ್ಲಿ ಲೋಕಲೈಟ್ ಯಾರಾದರೂ ಆಗಿದ್ರೆ ಹೆಚ್ಚಿನ ಅವಕಾಶಗಳು ಸಿಗ್ತಾ ಇತ್ತೇನೋ ಅಂತ ಹೇಳಿ ಸಾಕಷ್ಟು ಜನ ಮಾತನಾಡುವಂತ ಒಂದು ಸಂದರ್ಭ ಇರುವಂತದ್ದು. ಆದ್ರೆ ಅಲ್ಲಿ ಮರಾಠರ ಓಟುಗಳು ಕೂಡ ಸಾಕಷ್ಟು ಇರೋದ್ರಿಂದ ಅದು ಯಾವ ರೀತಿಯಾದಂತ ಒಂದು ವೋಟಿಂಗ್ ಪ್ಯಾಟರ್ನ್ ಅಲ್ಲಿ ಕಂಡು ಬರುತ್ತೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಆದ್ರೆ ಕಾಗೇರಿ ಅವರ ವಿಚಾರಕ್ಕೆ ಬಂದಾಗ ಈಗ ಅನಂತಕುಮಾರ್ ಹೆಗಡೆ ಅವರು ಮೇಲ್ನೋಟಕ್ಕೆ ಕಾಣ್ತಾ ಇದ್ದಾಗ ಎಲ್ಲ ರೀತಿಯಾಗಿ ಸರಿ ಇತ್ತು ಅಥವಾ ಅಲ್ಲಿ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿದ್ರು ಅಂತ ಹೇಳಿ ಅಂತ ಹೇಳೋದಾದ್ರೂ ಕೂಡ ಕಳೆದ 5 ವರ್ಷದಲ್ಲಿ ಗಮನಿಸೋದಾದ್ರೆ 3ರಿಂದ 3.5 ವರ್ಷ ಅವ್ರು ಯಾರ ಸಂಪರ್ಕದಲ್ಲೂ ಇಲ್ಲ, ಅಲ್ಲಿಯ ಜನರಿಗೆ ಸಿಕ್ಕಿಲ್ಲ ಅಥವಾ ಅಲ್ಲಿ ಸ್ಥಳೀಯವಾಗಿ ಯಾವುದೇ ಕೆಲಸ ಕಾರ್ಯಗಳಲ್ಲಿ, ಯಾಕಂದ್ರೆ ಒಂದು ಕಡೆಯಿಂದ ಹೆಲ್ತ್ ಇಶ್ಯೂಗಳಿದ್ರು ಸಹಿತ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ಸಾಕಷ್ಟು ಸಮಯದಿಂದ ಉತ್ತರ ಕನ್ನಡದಲ್ಲಿ ಒಂದು ಬೇಡಿಕೆ ಇರುವಂತದ್ದು ಆಸ್ಪತ್ರೆ ಬೇಕು, ಆಸ್ಪತ್ರೆ ಬೇಕು ಅಂತ ಸಾಕಷ್ಟು ಅಭಿಯಾನಗಳನ್ನ ಕೂಡ ಅಲ್ಲಿ ಜನ ನಡೆಸಿದ್ದಾರೆ. ಆದ್ರೂ ಕೂಡ ಇಲ್ಲಿವರೆಗೂ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಅತಿ ದೊಡ್ಡ ಆಸ್ಪತ್ರೆಯನ್ನ ಅಲ್ಲಿ ಕಟ್ಟೋದಕ್ಕೆ ಸಾಧ್ಯ ಆಗಿಲ್ಲ. ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಅಲ್ಲಿ ವೈಪರೀತ್ಯಗಳು ಕಂಡು ಬರ್ತಾ ಇರುವಂಥದ್ದು. ಹೀಗಾಗಿ ಕಾಗೇರಿ ಅವರಿಂದ ಕೆಲಸವನ್ನ ಮಾಡಿಸಬಹುದು ಅಂತೇಳಿ ಏನಾದರೂ ಬಿಜೆಪಿ ಹೈಕಮಾಂಡ್ ಥಿಂಕ್ ಮಾಡ್ತಾ ಇದೆಯಾ, ಅಥವಾ ಪಕ್ಷಕ್ಕಿಂತ ತಾವೇ ದೊಡ್ಡವರು ಅಂದುಕೊಂಡವರಿಗೆ ಒಂದು ತಮ್ಮ ಪ್ಲೇಸ್ ಅನ್ನ ತೋರಿಸಿ ಅಲ್ಲಿ ಹೊಸದಾಗಿರ್ತಕ್ಕಂಥ ಒಂದು ಅಲೆಯನ್ನು ಹುಟ್ಟಾಕೋದಕ್ಕೆ ಅಥವಾ ಪಕ್ಷವೇ ಮುಖ್ಯ ಅಂತೇಳಿ ತೋರಿಸುವಂತ ಸಂದೇಶ ಕೊಡೋದಕ್ಕೆ ಹೊರಟಿದೆಯಾ ಅಂತ ಪ್ರಶ್ನೆ ಇರುವಂತ ಸಂದರ್ಭದಲ್ಲಿ ಇನ್ನು ಕಿತ್ತೂರು ರೀತಿಯಾಗಿರ್ತಕ್ಕಂಥ ಕ್ಷೇತ್ರಗಳು ಇದಕ್ಕೆ ಸೇರೋದ್ರಿಂದ ಖಂಡಿತವಾಗಿಯೂ ಮಧು ಹೇಳಿದಾಗೆ ಅಂಜಲಿ ನಿಂಬಾಳ್ಕರ್ ಅವ್ರಿಗೂ ಕೂಡ ಸಾಕಷ್ಟು ಅವಕಾಶಗಳು ಈ ಬಾರಿ ಇರುವಂತದ್ದು.
ಓಕೆ
ಆದ್ರೆ ಗ್ರೌಂಡ್ ಲೆವೆಲ್ ಆಗಿ ನೋಡಿದಾಗ, ಅಲ್ಲಿ ಗ್ರೌಂಡ್ ಲೆವೆಲ್ ಕಾರ್ಯಕರ್ತರ ವಿಚಾರಕ್ಕೆ ಬಂದಾಗ ಬಿಜೆಪಿ ಸ್ಟಿಲ್ ಅಹೆಡ್ ಆಗಿರೋದಕ್ಕೆ ಕಂಡು ಬರುತ್ತೆ ಪೃಥ್ವಿ.
ಓಕೆ, ಧನ್ಯವಾದ ಮಧು ಹಾಗೆ ರಾಘವೇಂದ್ರ ಗುಡಿ, ನಿಮ್ಮಿಬ್ಬರಿಗೂ ಕೂಡ ಇಷ್ಟೋ ತನಕ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಇದಾಗಿತ್ತು ಇವತ್ತಿನ ಚುನಾವಣಾ ಚದುರಂಗ. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.